ಪಶ್ಚಿಮ ಘಟ್ಟದ ತಪ್ಪಲಿನಲ್ಲಿ ಮತ್ತೆ ಗುಂಡಿನ ಸದ್ದು ಕೇಳಿಸಿದೆ. ಉಡುಪಿಯಲ್ಲಿ ನಕ್ಸಲ್ ನಾಯಕನ ಎನ್ಕೌಂಟರ್ ಆಗಿದೆ. ನಕ್ಸಲ್ ನಾಯಕ ವಿಕ್ರಮ್ ಗೌಡರ್ ಎನ್ಕೌಂಟರ್ ಆಯ್ತಾ? ಕಬ್ಬಿನಾಲೆ ಅರಣ್ಯ ಪ್ರದೇಶದಲ್ಲಿ ಎನ್ಕೌಂಟರ್ ಆಗಿದೆ. ಎಎನ್ಎಫ್ ಸಿಬ್ಬಂದಿಯಿಂದ ಕಾರ್ಯಾಚರಣೆ ನಡೆಸಲಾಗಿತ್ತು. ಹೆಬ್ರಿ ಠಾಣಾ ವ್ಯಾಪ್ತಿಯ ಕಬ್ಬಿನಾಲೆ ಅರಣ್ಯ ಪ್ರದೇಶದಲ್ಲಿ ಈ ಘಟನೆ ನಡೆದಿದೆ. ಉಡುಪಿಯಲ್ಲಿ ನಕ್ಸಲ್ ನಾಯಕನ ಎನ್ಕೌಂಟರ್. ಪಶ್ಚಿಮ ಘಟ್ಟದ ತಪ್ಪಲಿನಲ್ಲಿ ಮತ್ತೆ ಈ ರೀತಿಯಾಗಿ ಗುಂಡಿನ ಸದ್ದು ಕೇಳಿಸಿದೆ. ಕಬ್ಬಿನಾಲೆ ಅರಣ್ಯ ಪ್ರದೇಶದಲ್ಲಿ ಎನ್ಕೌಂಟರ್ ಮಾಡಲಾಗಿದೆ. ಎಎನ್ಎಫ್ ಸಿಬ್ಬಂದಿಯಿಂದ ನಡೆದಂತಹ ಕಾರ್ಯಾಚರಣೆಯಲ್ಲಿ ನಕ್ಸಲ್ ನಾಯಕನನ್ನ ಎನ್ಕೌಂಟರ್ ಮಾಡಲಾಗಿದೆ. ಹೆಬ್ರಿ ಠಾಣಾ ವ್ಯಾಪ್ತಿಯ ಕಬ್ಬಿನಾಲೆ ಅರಣ್ಯ ಪ್ರದೇಶದಲ್ಲಿ ನಡೆದಿರುವಂತಹ ಘಟನೆ ಇದು. ಪಶ್ಚಿಮ ಘಟ್ಟದ ತಪ್ಪಲಿನಲ್ಲಿ ಪದೇ ಪದೇ ಈ ರೀತಿಯಾದಂತಹ ಗುಂಡಿನ ಸದ್ದು ಕೇಳಿಸ್ತಾ ಇರುತ್ತೆ. ಈಗ ಉಡುಪಿಯಲ್ಲಿನ ನಕ್ಸಲ್ ನಾಯಕನನ್ನ ಎನ್ಕೌಂಟರ್ ಮಾಡಲಾಗಿದೆ ಅನ್ನುವಂತಹ ಮಾಹಿತಿ ಸಿಗ್ತಾ ಇದೆ. ನಕ್ಸಲ್ ನಾಯಕನಾಗಿರುವಂತಹ ವಿಕ್ರಮ್ ಗೌಡರ್ ಎನ್ಕೌಂಟರ್ ಮಾಡಲಾಗಿದೆ. ಹಾಗಾದ್ರೆ ಕಬ್ಬಿನಾಲೆ ಅರಣ್ಯ ಪ್ರದೇಶದಲ್ಲಿ ನಡೆದಿರುವಂತಹ ಎನ್ಕೌಂಟರ್ ಇದು. ಎಸ್, ಈ ಬಗ್ಗೆ ಹೆಚ್ಚಿನ ಡೀಟೇಲ್ಸ್ ಕೊಡ್ತಾರೆ ನಮ್ಮ ಪ್ರತಿನಿಧಿ ಶಶಿಧರ್. ಶಶಿಧರ್, ಉಡುಪಿಯಲ್ಲಿ ನಕ್ಸಲ್ ನಾಯಕನ ಎನ್ಕೌಂಟರ್ ಆಗಿದೆ ಅನ್ನುವಂತಹ ಮಾಹಿತಿ ಸಿಗ್ತಾ ಇದೆ. vikram gowda ಅವರ ಎನ್ಕೌಂಟರ್ ಆಗಿರೋದಾ?
ಆ ಒಂದು ರೂಮರ್ ಬಹಳ ದಟ್ಟವಾಗಿದೆ. ಯಾಕಂದ್ರೆ ಕಬ್ಬಿನಾಲೆ ಪರಿಸರದಲ್ಲಿ ಈ ಘಟನೆ ಆಗಿರುವಂತದ್ದು. ಕಬ್ಬಿನಾಲೆ ಹೇಳಿ ಕೇಳಿ ನಕ್ಸಲ್ ನಾಯಕ ವಿಕ್ರಮ್ ಗೌಡನ ತವರು ಕೂಡ ಹೌದು. ಕೆಲ ಸಮಯದ ಹಿಂದೆ ಆತ ಆ ಭಾಗದಲ್ಲಿ ಕಾಣಿಸಿಕೊಂಡಿದ್ದ ಅನ್ನುವಂತ ರೂಮರ್ಸ್ ಕೂಡ ಇತ್ತು. ಅದರ ಜೊತೆಗೆ ಚಿಕ್ಕಮಗಳೂರು ಭಾಗದಲ್ಲಿ ಲತಾ ಮತ್ತು ತಂಡದವರು ಕೂಡ ಸಕ್ರಿಯವಾಗಿದ್ರು. ಸೊ ಯಾವ ತಂಡ ಬಲಿ ಆಗಿದೆ ಅನ್ನುವಂಥದ್ದು ಬಹಳ ಕಷ್ಟ ಆಗ್ತಾ ಇದೆ ಪತ್ತೆ ಹಚ್ಚುವಂತದ್ದು. ಯಾಕಂದ್ರೆ ಪೊಲೀಸರು ಬಹಳ ಗೌಪ್ಯವಾಗಿ ಇಟ್ಟಿದ್ದಾರೆ. ಅರಣ್ಯ ಪ್ರದೇಶದ ಮಧ್ಯಭಾಗದಲ್ಲಿ ನಡೆದಿರುವಂತಹ ಘಟನೆ ಇದು. ನಿನ್ನೆ ತಡರಾತ್ರಿ ಈ ಘಟನೆ ಆಗಿದೆ ಅನ್ನುವಂತ ಮಾಹಿತಿ ಸದ್ಯ ಇರುವಂತದ್ದು. ಅಥವಾ ಕೇವಲ ಒಬ್ಬರೇ ಬಲಿಯಾಗಿದ್ದಾನ ಅಥವಾ ಬಲಿಯಾದ ನಕ್ಸಲರ ಸಂಖ್ಯೆ 2 ಅಥವಾ ಜಾಸ್ತಿ ಇದೆಯಾ ಅನ್ನುವಂತ ಒಂದು ವದಂತಿಗಳು, ಒಂದು ರೂಮರ್ಸ್ ಕೂಡ ಇದೆ. ಯಾವ ಒಬ್ಬ ವ್ಯಕ್ತಿಯನ್ನು ಕೂಡ, ಸ್ಥಳೀಯ ವ್ಯಕ್ತಿಗಳನ್ನು ಕೂಡ ಆ ಪರಿಸರದ ಹತ್ತಿರಕ್ಕೂ ಹೋಗ್ಲಿಕ್ಕೆ ಸದ್ಯ ಪೊಲೀಸರು ಬಿಡ್ತಾ ಇಲ್ಲ. ಯಾಕಂದ್ರೆ ಅದಕ್ಕೆ ಸಂಬಂಧಪಟ್ಟ ದಾಖಲೆಗಳು ಇನ್ನೊಂದು ಮತ್ತೊಂದು ಎಲ್ಲವನ್ನು ಪೊಲೀಸರು ಮಾಡಿಕೊಳ್ಬೇಕಾಗುತ್ತೆ. ಸೊ ANF ಪೊಲೀಸರು, ಹೆಬ್ರಿ ಪೊಲೀಸರು ಮತ್ತು ಮಂಗಳೂರು ಭಾಗದಿಂದಲೂ ಪೊಲೀಸರನ್ನು ಕರೆಸಿಕೊಂಡು ಸದ್ಯ ಅಲ್ಲಿ ಅದಕ್ಕೆ ಸಂಬಂಧಪಟ್ಟ ಕಾರ್ಯಾಚರಣೆಗಳನ್ನ ನಡೆಸಲಾಗ್ತಾ ಇದೆ ಅನ್ನುವಂಥದ್ದು. ಬಹಳ ಒಂದು ಈ ಬೆಳವಣಿಗೆ ಬಹಳ ಕುತೂಹಲಕ್ಕೂ ಕೂಡ ಕಾರಣ ಆಗುತ್ತೆ. ದಶಕಗಳ ಬಳಿಕ ಈ ರೀತಿಯ ಒಂದು ಬೆಳವಣಿಗೆ, ಅದರಲ್ಲೂ ಉಡುಪಿ ಜಿಲ್ಲೆಯ ಪಶ್ಚಿಮ ಘಟ್ಟದ ತಪ್ಪಲಿನ ಭಾಗದಲ್ಲಿ ಕಂಡು ಬರ್ತಾ ಇರುವಂತದ್ದು. ನಕ್ಸಲ್ ಚಟುವಟಿಕೆ ಅನ್ನುವಂಥದ್ದು ಸಂಪೂರ್ಣ ನಿಯಂತ್ರಣಕ್ಕೆ ಬಂದಿತ್ತು ಅನ್ನುವಂತ ಸಂದರ್ಭದಲ್ಲೇ ಮತ್ತೆ ಈ ಒಂದು ಬೆಳವಣಿಗೆ ಆಗಿರುವಂತದ್ದು ಸಾಕಷ್ಟು ಆತಂಕಗಳನ್ನ, ಕುತೂಹಲಗಳನ್ನ ಹುಟ್ಟು ಹಾಕ್ತಾ ಇದೆ. ಅದರ ಜೊತೆಗೆ ಗಮನಿಸಬೇಕಾದ ಮುಖ್ಯವಾದ ಅಂಶ ಏನಂದ್ರೆ, ಕಸ್ತೂರಿ ರಂಗನ್ ವರದಿಯ ಬಗ್ಗೆ ಏನು ಬಿಗುವಿನ ಚರ್ಚೆಯನ್ನ ನಾವು ನೋಡ್ತಾ ಇದ್ದೇವೆ. ಸೊ ಆ ಸಂದರ್ಭದಲ್ಲೇ ನಕ್ಸಲರು ಕಾಣಿಸಿಕೊಂಡಿದ್ರು ಅನ್ನುವಂಥದ್ದು ಕೂಡ ಇಲ್ಲಿ ಗಮನಾರ್ಹ. ಸೊ ಆ ದೃಷ್ಟಿಯಿಂದ ನಕ್ಸಲರು ಮತ್ತೆ ಸಕ್ರಿಯರಾಗಿರ್ಬೋದು ಈ ಭಾಗದಲ್ಲಿ ಅನ್ನುವಂತ ಸಂಶಯಗಳಿರುವಂತದ್ದು. ಸದ್ಯ ಎಲ್ಲ ಪೊಲೀಸರನ್ನು ಕರೆಸಿಕೊಂಡು ಆ ಭಾಗದಲ್ಲಿ ಒಂದು ಕಟ್ಟೆಚ್ಚರವನ್ನ ಕೂಡ ವಹಿಸಲಾಗಿದೆ. ಯಾಕಂದ್ರೆ ನಕ್ಸಲ್ ಮೂವ್ಮೆಂಟ್ ಅನ್ನೋದು ಅಷ್ಟು ತಕ್ಷಣಕ್ಕೆ ನಿಲ್ಲೋದಿಲ್ಲ. ಸೊ ಆ ಮೂವ್ಮೆಂಟ್ ಅನ್ನು ಗಮನಿಸುವ ಕೆಲಸವೂ ಕೂಡ ಆಗ್ತಾ ಇದೆ. ಈಗ ಬೆಳಕು ಹರಿಯುವ ಹೊತ್ತಿನಲ್ಲಿ ಸ್ಥಳೀಯರಿಗೆಲ್ಲ ಮಾಹಿತಿ ಗೊತ್ತಾಗಿದೆ. ನಂತರದಲ್ಲಿ ಜಿಲ್ಲಾ ಕೇಂದ್ರಕ್ಕೂ ಈ ಮಾಹಿತಿ ರವಾನೆ ಆಗಿರುವಂತದ್ದು. ಸದ್ಯ ನಾವು ಸ್ಥಳವನ್ನ ತಲುಪಬೇಕಾಗಿದೆ. ಸಾರ್ವಜನಿಕರು ಯಾವುದೇ ಒಂದು ಮಾಹಿತಿಯನ್ನು ಕೊಡುವ ಸ್ಥಿತಿಯಲ್ಲೂ ಕೂಡ ಅಲ್ಲಿ ಇಲ್ಲ. ಸೊ ಸದ್ಯಕ್ಕೆ ಇರುವಂತಹ ಮಾಹಿತಿ ನಕ್ಸಲ್ ಜೊತೆ ಪೊಲೀಸರ ಮುಖಾಮುಖಿ ಆಗಿರುವಂತದ್ದು ಮತ್ತು vikram gowda ಬಲಿ ಆಗಿರಬಹುದು ಅನ್ನುವಂತಹ ವದಂತಿಗಳು ಸದ್ಯ ಇರುವಂತದ್ದು. ಈ ಹಿಂದೆಯೂ ಕೂಡ ಶಿವಮೊಗ್ಗ ಭಾಗ, ಚಿಕ್ಕಮಗಳೂರು ಭಾಗದಲ್ಲಿ ಒಮ್ಮೆ ಎನ್ಕೌಂಟರ್ ಆದ ಸಂದರ್ಭದಲ್ಲಿ ವಿಕ್ರಮ್ ಗೌಡನ ಹೆಸರು ಕೇಳಿ ಬಂದಿತ್ತು. ಬಳಿಕ ಬದುಕಿ ಉಳಿದಿದ್ದ ಅನ್ನುವಂಥದ್ದು ಅದು ಕೂಡ ಒಂದು ದೊಡ್ಡ ಸುದ್ದಿ ಆಗಿತ್ತು ಆ ಸಂದರ್ಭದಲ್ಲಿ. ಸೊ ಯಾವುದೇ ಊಹಾಪೋಹಗಳನ್ನ ಬೆನ್ನು ಹತ್ತಿ ಒಂದು ನಿರ್ಣಯಕ್ಕೆ ಬರೋದಕ್ಕೆ ಸಾಧ್ಯ ಆಗೋದಿಲ್ಲ ಅಂತ ನಕ್ಸಲ್ ಎನ್ಕೌಂಟರ್ ಆಗಿದೆ ಅನ್ನುವಂಥದ್ದನ್ನ ಸದ್ಯ ಪೊಲೀಸ್ ಮೂಲಗಳು ಖಚಿತಪಡಿಸ್ತಾ ಇವೆ. ಪ್ರಗತಿ,
ಇನ್ನು ಶಶಿಧರ್, ಎನ್ಕೌಂಟರ್ ಆಗಿದೆ ಅಂತ ಹೇಳಲಾಗ್ತಾ ಇರುವಂತಹ ಈ ವಿಕ್ರಮ್ ಗೌಡನ ಹಿನ್ನೆಲೆ ಏನು ಶಶಿಧರ್? Thank you Shashidhar ನಿಮ್ಮೆಲ್ಲ ಡೀಟೇಲ್ಸ್ಗಾಗಿ.
ಇದು Asianet news network ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.